ಈಗ ಆ್ಯಕ್ಚುಲಿ ಕಾರ್ ಡ್ರೈವಿಂಗ್ ಮಾಡೋದು ಈ ಥರ ಎಲ್ಲ ಮಾಡಬಾರ್ದು. ಇದು ವೆರಿ ಡೇಂಜರಸ್, ಸ್ಪೆಷಲಿ ಒಂದು ಟ್ರಾಫಿಕ್ನಾಗ ಹೋಗೋ ಮುಂದೆ. ಸ್ವಲ್ಪ ನೀವು ಜಾಗೃತೆಯಿಂದ ಇದು ಮಾಡಿರಿ. ನಾ ಮಾಡೇನಂತ ನೀವು ಮಾಡಕ್ಕೆ ಹೋಗ್ಬೇಡ್ರಿ. ನಾನು ಸ್ವಲ್ಪ ನನಗೂ ಹೆದರ್ಕಿನೂ ಐತಿ, ಹಂಗೆ ಅಲರ್ಟ್ ಅದೇನಿ. ನೋಡಿ, ಮಧ್ಯಾಹ್ನ ಶಿಸ್ತು ಊಟ ಮಾಡಿ ಬಂದಿದ್ದು, ಹೊಟ್ಟೆ ಅಂತದಲ್ಲೇ. ಈಗ ಇವತ್ತು ಕಾರ್ ತೊಳೆದು ಮಸ್ತಾಗಿ ಎಲ್ಲ ಕಡೆ ಅಡ್ಡಾಡ್ಬೇಕಂತ ಅಂದೆ. ಎಲ್ಲಿ ಅಡ್ಡಾಡಕ್ಕೆ ಮನಸ್ಸು ಬರ್ತೈತೆ ರೀ? ಹಂಗೆ ಅನಿಸ್ತೈತಿ. ಎಲ್ಲ ಮನುಷ್ಯನ ವಿಚಿತ್ರ ನೋಡ್ರಿ, ಏನೈತನ ಗತಿ, ಅದು ಮಾಡ್ಬೇಕು ಇದು ಮಾಡ್ಬೇಕು ಅಂತಾನೆ, ಒಳ್ಳೆ ಮಾಡೋಕೆ ಆಗಂಗಿಲ್ಲ. ಏನೋ ಒಟ್ಟು ರೀಲ್ಸ್ ಒಂದು 2 ತಿಂಗಳಾತು ಈಗ ಕಂಟಿನ್ಯೂ, ಅದೇನೋ ಕನ್ಸಿಸ್ಟೆನ್ಸಿ ಅಂತಾರೆ, ಏನು ಕನ್ಸಿಸ್ಟೆನ್ಸಿಯೋ ಏನು. ಮಧ್ಯಾಹ್ನ ಒಬ್ಬ ಬಂದ ಬೆಳಿಗ್ಗೆ 9 ಗಂಟೆಗೊಮ್ಮೆ 5 ಗಂಟೆಗೊಮ್ಮೆ 2 ವಿಡಿಯೋ ದಿನಕ್ಕೆ ಹಾಕಂತ ಅಣ್ಣ. ಮತ್ತು ಇನ್ನೊಬ್ಬ ಕೇಳಿದ್ರೆ ಏನಿಲ್ಲ ಅಣ್ಣ, ಒಂದೇ ಕನ್ಸಿಸ್ಟೆನ್ಸಿ ನೀನು ಮೇಂಟೈನ್ ಮಾಡೋಣ, ದಿವ್ಸಕ್ಕೆ ಒಂದೇ ವಿಡಿಯೋ ಹಾಕ, ಯಾವಾಗಾರ ಒಂದು ಟೈಮಿಂಗ್ ಸೆಟ್ ಮಾಡ್ಕೊ ಅಂತಾನೆ. ಇನ್ನು ಒಬ್ಬ ಇನ್ಸ್ಟಾಗ್ರಾಮ್ ಅಲ್ಗೋರಿದಮ್ ಬಗ್ಗೆ ತಲೆ ಕೆಡಿಸಿ ಹೋಗ್ತಾನ. ಎಲ್ಲರೂ ಅವ್ರ ಯಾವನೋ ಮಗ ಅದನ್ನು ವಿಡಿಯೋ ಇದನ್ನು ಮಾಡ್ತಾರೆ ಮಾಡಂತಾರೆ ಖರೆ, ಅದನ್ನು ಹೊಳ್ಳಿ ಯಾರು ಅದನ್ನು ನಮ್ಗೆ ಸಪೋರ್ಟು ಮಾಡಂಗಿಲ್ಲ. ಹೇಳಿದ್ರೆ ಏನಂತಾರೆ, ಅಣ್ಣ ನೀನೇ ವಿಡಿಯೋ ಮಾಡ, ನೀನೇ ಬೆಳಿಯಣ್ಣ, ನಾಳೆ ನಾ ಬೆಳೆಸಿದೆ ಅಂತಂದು ಅವ್ರು ಅನ್ಬಾರ್ದು ನಿನಗೆ, ಆ ಥರ ಒಂದು ನೀನು ಇದನ್ನು ಮಾಡಂತಾರೆ. ಹೆಂಗಾಗುತ್ತು ಅಣ್ಣ ಅದು?